ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ನಿಮ್ಮ ಪ್ರೀತಿಯ Shyla Sathish. Welcome back to my channel. ಇವತ್ತಿನ ನನ್ನ ವಿಡಿಯೋ ಬಂದು ನಮ್ಮ ಅತ್ತಿಗೆ ಮಗಳು ಮ್ಯಾರೇಜ್ ಆಗಿ ಆಲ್ಮೋಸ್ಟ್ ಒಂದು 5-6 ಮಂತ್ಸ್ ಆಯಿತು. ಬಟ್ ಅವರನ್ನು ಊಟಕ್ಕೆ ಕರೆಯೋಕ್ಕೆ ಆಗಿರಲಿಲ್ಲ. ಹಂಗಾಗಿ ಇವತ್ತು ಜೋಡಿಗಳನ್ನ ಊಟಕ್ಕೆ ಕರೆದಿದ್ವಿ. ಹಾಗೆಯೇ ಒಂದಷ್ಟು ನಮ್ಮ ಅಕ್ಕ ತಂಗಿರು ಮತ್ತು ನಮ್ಮ ಅತ್ತಿಗೆ ಅಂದರು ಮತ್ತು ನಮ್ಮ ರಿಲೇಟಿವ್ಸ್ ಎಲ್ಲರನ್ನೂ ಕೂಡ ಊಟಕ್ಕೆ ಕರೆದಿದ್ವಿ. ಹಾಗಾಗಿ ಸೊ ಇದು ಬಂದು ಹಿಂದಿನ ದಿವಸದ ಲಾಗ್ ಆಗಿರುತ್ತೆ. ಸೊ ಅವತ್ತು ಒಂದಷ್ಟು ಬಾದಾಮ್ ಪುರಿ ಏನಾದರೂ ಮಾಡ್ಕೊಂಬಿಡೋಣ ಸ್ವೀಟ್ಗೆ ಅಂತ ಹೇಳಿ ಸ್ವೀಟ್ ಮಾಡ್ತಾಯಿದ್ದೆ. ಆ್ಯಕ್ಚುಲಿ ಒಬ್ಬಟ್ಟು ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ನಮ್ಮ ಅತ್ತಿಗೆ ಅಂದರೆ ನಮ್ಮ ಚಿಕ್ಕತ್ತೆ ಅವರು ಊಟಕ್ಕೆ ಕರೆದಿದ್ರಲ್ವ, ಅವರು ಒಬ್ಬಟ್ಟು ಮಾಡಿದರು. ಹಾಗಾಗಿ ಪದೇ ಪದೇ ಏನು ಒಬ್ಬಟ್ಟು ಮಾಡೋದು, ಬಾದಾಮ್ ಪುರಿ ಏನಾದರೂ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀವಿ. ಅಕ್ಕ ಬಂದು ಬಾದಾಮ್ ಪುರಿನ ತುಂಬ ಚೆನ್ನಾಗಿ ಮಾಡ್ತಾಳೆ. ಅದಕ್ಕೋಸ್ಕರ ಎಲ್ಲದನ್ನು ಕಲಸಿ ಇಟ್ಕೊಂಬಿಡೋಣ ಅಂದ್ಬಿಟ್ಟು ಕಲಿಸ್ತಾ ಇದ್ವಿ. ಇಲ್ಲಿ ಬಂದು ಅಕ್ಕ 2 kg ಮೈದಾ ಹಿಟ್ಟನ್ನು ತಗೊಂಡಿದ್ಲು. ಅದಕ್ಕೆ ಸ್ವಲ್ಪ ಕಲರ್ ಹಾಕಿ ಹಾಗೆಯೇ ಒಂದು 2 ಕಪ್ನಷ್ಟು ಮೊಸರು ಕೂಡ ಆ್ಯಡ್ ಮಾಡಿದ್ಲು. ಮತ್ತು 1/4 kgಯಷ್ಟು ತುಪ್ಪನ ಬಿಸಿ ಮಾಡಿಕೊಂಡು ಕಲಸಿ ಇಟ್ಕೊಂಡ್ಲು. ಅದು ಸ್ವಲ್ಪ ನೆನೆವರೆಗೂ ಕಾದು ಅದಾದ ನಂತರ ಎಲ್ಲ ಒತ್ಕೊಳ್ಳಿಕ್ಕೆ ಶುರು ಮಾಡಿದ್ವಿ. ಸೊ ನಮ್ಮ ಚಿಕ್ಕತ್ತಿಗೆ ಮತ್ತು ಅವ್ರ ಸೊಸೆ ಚಂದನ ಎಲ್ಲರೂ ಬಂದಿದ್ವಲ್ವ, ಎಲ್ಲರೂ ಸೇರಿಕೊಂಡು ಒಂದಷ್ಟು ರೆಡಿ ಮಾಡಿ ಇಟ್ಕೊಂಡು ಅದಾದ ನಂತರ ನಾವು ಮಾಡಲಿಕ್ಕೆ ಶುರು ಮಾಡಿದ್ದಿದ್ದು. ಎಲ್ಲರೂ ಇದ್ದಿದ್ದರಿಂದ ಸ್ವಲ್ಪ ಬೇಗನೆ ಆಯಿತು ಅಂತಲೇ ಹೇಳ್ಬೋದು. ನಮ್ಮ ಅಕ್ಕ ಪಾಕ ಎಲ್ಲ ತಗೊಂಡು ಅದಕ್ಕೆ ಅವಳು ಕೂಡ ರೆಡಿ ಮಾಡ್ಕೊಂಡು ಎಲ್ಲನೂ ಬೇಯಿಸಿ ಇಟ್ಕೊಂಡ್ವಿ. ಹಾಗೆ ಬಂದು ನೆಕ್ಸ್ಟ್ ಡೇ ಮಾರ್ನಿಂಗ್ ನಾವು ಬೆಳಗ್ಗೆನೇ ಬೇಗ ಎದ್ದು ಎಲ್ಲರೂ ಅಡುಗೆಗೆ ಶುರು ಮಾಡ್ಕೊಂಡ್ವಿ. ಸೊ ಅದಕ್ಕೆ ಎಲ್ಲದನ್ನು ಕಟ್ ಮಾಡಿ ಕೊಟ್ಟರು, ತರಕಾರಿಗಳೆಲ್ಲ ಹೆಚ್ಚಿಕೊಟ್ರು. ದೊಡ್ಡದಕ್ಕೆ ಬಂದಿರಲಿಲ್ಲ ಆ್ಯಕ್ಚುಲಿ. ಅವರು ಮಗಳು ಅಳಿಯ ಜೊತೆನೇ ಬರ್ತೀವಿ ಅಂತ ಹೇಳಿ ಸ್ವಲ್ಪ ಲೇಟಾಗೇ ಬಂದಿದ್ದರಿಂದ ನಾವೆಲ್ಲರೂ ಕೂಡ ಅಡುಗೆ ಮಾಡಿ ರೆಡಿ ಮಾಡ್ಕೊಂಬಿಡೋಣ ಅವ್ರಿಗೆಲ್ಲ ಬರೋವ್ರಿಗೆ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ತಾಯಿದ್ದೀವಿ. ಸೊ ಬೆಳಗ್ಗೆ ಬೆಳಗ್ಗೆನೇ ಬೇಗನೆ ಎಲ್ಲ ಶುರು ಮಾಡ್ಕೊಂಡಿದ್ವಿ. ಲತಾ ಮತ್ತು ಶೀಲಾ ಇಬ್ಬರು ಸೇರ್ಕೊಂಡು ತಿಂಡಿ ಎಲ್ಲ ಮಾಡ್ತಾಯಿದ್ರು ಆ ಮನೆಯಲ್ಲಿ. ಅಂದರೆ ಇಬ್ಬರದು ಒಟ್ಟಿಗೆ ಒಂದೇ ಕಡೆ ಮನೆ ಇರೋದ್ರಿಂದ ಅವಳು ತಿಂಡಿ ಮಾಡಿದರೆ ನಾನು ಅಡುಗೆ ಮಾಡ್ತಾಯಿದ್ದೆ. ಈ ರೀತಿ ಮಾಡ್ಕೋತೀವಿ. ಹಾಗೆ ಹಿಂದಿನ ದಿವಸ ಅವರೆಕಾಯಿ ಎಲ್ಲ ತಂದಿದ್ರು. ಅಮ್ಮ, ಅತ್ತಿಗೆ ಎಲ್ಲ, ಅಣ್ಣ ಎಲ್ಲರೂ ಕೂಡ ಬಂದಿದ್ದರು. ಅವರೆಕಾಯಿ ತಂದಿತ್ತಲ್ವ, ಎಲ್ಲದನ್ನು ಬಿಡಿಸಿ ಇಟ್ಕೊಂಡು ಅವರೆಕಾಯಿ ಹುಳಿನೇ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಅವರೆಕಾಯಿ ಹುಳಿಗೂ ಕೂಡ ರೆಡಿ ಮಾಡಿದ್ವಿ. ಹಾಗೆ ನಮ್ಮೂರಲ್ಲಿ ಬಾಳೆ ಹಾಕಿರೋದ್ರಿಂದ ಬಾಳೆ ಎಲೆ ಕೂಡ ತಂದಿದ್ರು. ಸೊ ಅದರಲ್ಲೇ ಎಲ್ಲರದ್ದು ಸರ್ವ್ ಮಾಡಿದ್ವಿ. ಇವರು ಬಂದು ನಮ್ಮ ಅತ್ತಿಗೆ ಮಗಳು ಮತ್ತು ಅವರ ಹಸ್ಬೆಂಡ್. ಸೊ ಅವರೆಲ್ಲರೂ ಬಂದಿದ್ರಲ್ವ, ಮಕ್ಕಳ ಜೊತೆ ಎಲ್ಲ ಒಂದಷ್ಟು ಹರಟೆ ಹೊಡಿತಾ ಕೂತಿದ್ರು. ಹಾಗೆ ಎಲ್ಲ ಬಂದಿದ್ರಲ್ವ, ಕಾಫಿ ಟೀ ಎಲ್ಲ ಕೊಟ್ಟು ಮುಗಿಸಿ ತಿಂಡಿ ಎಲ್ಲ ಆಲ್ಮೋಸ್ಟ್ ಆಗಿತ್ತು. ಹಾಗೆ ನಮ್ಮ ಮನೇಲಿ ಅಡುಗೆ ಕೂಡ ಆಗಿತ್ತು. ಇನ್ನೂ ಟೈಮ್ ಆಗಿರಲಿಲ್ಲ ಆ್ಯಕ್ಚುಲಿ, 12 o'clock ಒಳಗಡೆನೇ ಅಡುಗೆ ಎಲ್ಲ ಆಗಿಬಿಟ್ಟಿತ್ತಲ್ವ. ಹಾಗಾಗಿ ಎಲ್ಲರೂ ಒಂದಷ್ಟೊತ್ತು ಮಾತಾಡ್ತಾ ಕೂತಿದ್ವಿ. ನಮ್ಮ ಚೈತ್ರ ಮತ್ತು ಚೈತ್ರ ಅವರ ಅತ್ತೆ, ನಮ್ಮ ಚಿಕ್ಕತ್ತೆ ಎಲ್ಲರೂ ಕೂಡ ಬಂದಿದ್ರಲ್ವ, ಹಾಗೆ ಎಲ್ಲರೂ ಮಾತಾಡ್ತಾ ಕೂತಿದ್ವಿ. ಆವಾಗೊಂದು ವೀಡಿಯೋ ಮಾಡ್ಕೊಂಡಿದ್ವಿ. ನಾವು ಏನೇ ಮಾಡಲಿ, ಇದೇ ಥರ ಒಂದು ಸಣ್ಣ ಪುಟ್ಟ ಫಂಕ್ಷನ್ಗಳಾಗಲಿ ಏನೇನೇ ಆಗಲಿ ಯಾರನ್ನೂ ಬಿಟ್ಟು ನಾವು ಮಾಡೋ ಹಂಗೆಲ್ಲ ಇಲ್ಲ. ಸೊ ಎಲ್ಲರನ್ನೂ ಕರೆದು ಒಂಥರ ಸೆಲೆಬ್ರೇಟ್ ಮಾಡಲಿಕ್ಕೆ ಇಷ್ಟಪಡ್ತೀವಿ. ಯಾವುದೇ ಒಂದು ಸಣ್ಣ ಪುಟ್ಟ ಪ್ರೋಗ್ರಾಮ್ಗಳಾಗಲಿ ನಮಗಷ್ಟೇ ನಾವು ಮಾಡಿಕೊಂಡ್ರೆ ಏನು ಚೆಂದ ಇರುತ್ತೆ ಅಲ್ವಾ? ಈ ಲೈಫ್ ಅನ್ನೋ ಒಂದು ಜಂಜಾಟದ ಮಧ್ಯೆ ಈ ರೀತಿ ಎಲ್ಲರೂ ಒಂದು ಸಾರಿ ಮೀಟ್ ಆಗೋದಾಗಿರ್ಬೋದು, ಎಲ್ಲರೂ ಒಂದೇ ಕಡೆ ಸೇರಿ ಮಾತಾಡೋದಿದೆಯಲ್ಲ, ಅದೊಂಥರ ಮನಸ್ಸಿಗೆ ಖುಷಿ ಕೊಡುತ್ತೆ ಅಂತಲೇ ಹೇಳ್ಬೋದು. ನಮ್ಮಷ್ಟಕ್ಕೆ ನಾವು ಇದ್ದು ಟೆನ್ಷನ್ ಲೈಫನ್ನೇ ಕಳೆಯೋದ್ರಿಂದ ಏನು ಪ್ರಯೋಜನ ಇಲ್ಲ. ಬಟ್ ಈ ರೀತಿ ಎಲ್ಲರನ್ನೂ ಒಂದು ಕಡೆ ಸೇರಿಸಿ ಏನೋ ಒಂಥರ ಸಂಭ್ರಮ ಇರುತ್ತೆ ಮನಸ್ಸಿಗೆ. ಅದಕ್ಕೆ ದೊಡ್ಡ ದೊಡ್ಡ ಫಂಕ್ಷನ್ಗಳೇ ಆಗಬೇಕಾಗಿಲ್ಲ. ಈ ರೀತಿ ಒಂದು ಸಣ್ಣ ಪುಟ್ಟ ಫಂಕ್ಷನ್ಗಳಾದರೂ ಕೂಡ ಎಲ್ಲರೂ ಒಂದು ಕಡೆ ಸೇರಿ ಒಂದು ಒಬ್ರಿಗೊಬ್ರು ಒಂದು ಖುಷಿ ಹಂಚೋದಿದೆಯಲ್ಲ, ಅದು ನಿಜ ಒಂದು ಬೆಲೆ ಕಟ್ಟಲಾಗದ ಒಂದು ಟೈಮ್ ಅಂತಲೇ ಹೇಳ್ಬೋದು. ಇವಾಗೆಲ್ಲ ಮಕ್ಕಳು ನೋಡೇ ಇರ್ತೀರ, ಮೊಬೈಲ್ ಇಟ್ಕೊಂಡು ತಾವಷ್ಟಕ್ಕೆ ತಾವಿರ್ತಾರೆ. ಆವಾಗ ಏನಂದರೆ ಮನೆಗಳು ಚಿಕ್ಕದಾಗಿರ್ತಿತ್ತು, ಜನಗಳು ಜಾಸ್ತಿ ಇರ್ತಿದ್ರು, ಜಾಗನೇ ಸಾಲ್ತಾ ಇರಲಿಲ್ಲ. ಬಟ್ ಇವಾಗೆಲ್ಲ ಹೆಂಗಾಗ್ಬಿಟ್ಟಿದೆ ಅಂದರೆ ದೊಡ್ಡ ಮನೆ ಆಗಲಿ ಚಿಕ್ಕ ಮನೆಗಳಾಗಲಿ ಇವಾಗಂತೂ ಎಲ್ಲರೂ ಅವ್ರವ್ರ ಪಾಡಿಗಿರೋಕೆ ಶುರು ಮಾಡಿಬಿಟ್ಟಿದ್ದಾರೆ. ಸೊ ಈ ರೀತಿ ಒಂದಷ್ಟು ಜನ ಸೇರಿದ್ರು ಕೂಡ ಮೊಬೈಲೇ ಎಲ್ಲ ಕಡೆ ಆವರಿಸ್ಕೊಂಡ್ಬಿಟ್ಟಿದೆ. ಸೊ ಹಾಗಾಗಿ ಆದಷ್ಟು ಅವಾಯ್ಡ್ ಮಾಡಿಕೊಂಡು ಈ ರೀತಿ ಒಂದು ಮೀಟಪ್ಗಳು ತುಂಬಾ ಮುಖ್ಯ ಅಂತ ಅನಿಸುತ್ತೆ. ಸೊ ನಾವಂತೂ ನಮ್ಮ ಅತ್ತಿಗೆಂದಿರ ಮನೇಲಿ ಒಬ್ರಿಗೊಬ್ರು ಎಲ್ಲರೂ ಮೀಟ್ ಆಗ್ತಾ ಇರ್ತೀವಿ. ಅವಾಗವಾಗ ನಾವು ಹೋಗ್ತಿರ್ತೀವಿ. ಹಾಗೆ ಅವರು ಕೂಡ ನಮ್ಮ ಮನೆಗಳಿಗೆ ಬಂದು ಇರ್ತಾರೆ. ಮತ್ತು ನಮ್ಮ ಅಮ್ಮನ ಮನೆಗೂ ಕೂಡ ನಮ್ಮ ಅಕ್ಕಂದರು ಮತ್ತು ನಾವು ಎಲ್ಲರೂ ಸೇರಿ ಹೋಗಿ ಅಲ್ಲೂ ಕೂಡ ಒಂದಷ್ಟು ದಿನ ಟೈಮ್ ಸ್ಪೆಂಡ್ ಎಲ್ಲ ಮಾಡ್ಬಿಟ್ಟು ಬರ್ತೀವಿ. ಮತ್ತು ಟೈಮೆಲ್ಲ ಆದಾಗ ನಮ್ಮ ಅಕ್ಕಂದ್ರ ಮನೆಗೂ ಕೂಡ ಹೋಗ್ತೀವಿ. ಸೊ ಈ ಥರ ಎಲ್ಲರೂ ಒಂದಷ್ಟು ದಿನ ಜೊತೆಗಿದ್ದು ಹೋಗೋದ್ರಿಂದ ಒಂಥರ ಮನಸ್ಸು ಮತ್ತು ಮನೆ ಎರಡೂ ಕೂಡ ತುಂಬುತ್ತೆ. ಇಲ್ಲಾಂದರೆ ಖಂಡಿತ ಒಂಥರ ಮೈಂಡಲ್ಲಿ ಏನೋ ಒಂಥರ ಒಂಟಿತನ ಕಾಡೋದು, ಡಿಪ್ರೆಷನ್ಗಳಾಗೋದು, ಈ ಥರ ಒಂದಷ್ಟು ಮಾನಸಿಕವಾಗಿ ಹಿಂಸೆ ಆಗುತ್ತೆ. ಬಟ್ ಎಲ್ಲರೂ ಈ ರೀತಿ ನಗ್ತಾ ಒಬ್ರಿಗೊಬ್ರು ರೇಗಿಸ್ಕೊಂಡು ಈ ರೀತಿ ಒಂದಷ್ಟು ಟೈಮ್ಸ್ ಮಾಡೋದ್ರಿಂದ ಮನಸ್ಸು ಮನೆ ಎರಡೂ ಚೆನ್ನಾಗಿರುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಅಷ್ಟೇ. ಹಾಗೆ ಸಂಜೆ ಆಗ್ತಿದ್ದಂಗೆ ಚೈತ್ರ ಮತ್ತು ಪ್ರಸಾದ್ ಅವ್ರಿಗೆ ಸೊ ಕುಂಕುಮ ಎಲ್ಲ ಕೊಟ್ಬಿಡೋಣ ಅಂತ ಹೇಳ್ಬಿಟ್ಟು ಇಬ್ಬರನ್ನ ಕೂರಿಸಿ ಕುಂಕುಮ ಎಲ್ಲ ಕೊಟ್ವಿ. ಮತ್ತು ಸ್ಯಾರಿ ಮತ್ತು ಬಟ್ಟೆ ಎಲ್ಲ ತಂದಿದ್ವಲ್ವ, ಅದೆಲ್ಲ ಕೊಟ್ಟು ಅವ್ರಿಗೆ ಹಾಗೆ ಎಲ್ಲರೂ ಕೂಡ ಆಶೀರ್ವಾದ ಕೂಡ ಮಾಡಿದ್ರು ಅಕ್ಷತೆ ಹಾಕಿ. ಹಾಗೆ ನೆಕ್ಸ್ಟ್ ಡೇ ಪೌರ್ಣಮಿ ಇರೋದ್ರಿಂದ ಇವತ್ತೇ ಕುಂಕುಮ ಕೊಟ್ಬಿಡೋಣ ಅಂತ ಹೇಳ್ಬಿಟ್ಟು ಸಾಯಂಕಾಲನೇ ಕೊಟ್ಬಿಟ್ವಿ. ಸೊ ನೆಕ್ಸ್ಟ್ ಡೇ ಪೌರ್ಣಮಿ ಆಗಿರೋದ್ರಿಂದ ಕೊಡೋದು ಬೇಡ ಅಂತ ಹೇಳಿ ಸೊ ಹಿಂದಿನ ದಿವಸನೇ ನಾವು ಕುಂಕುಮ ಎಲ್ಲ ಕೊಟ್ವಿ.
ಮುಖ ಬರಲ್ಲ ಅಲ್ಲಿ.
ಚಂದನ ಹಿಂದೆ ಕೊಟ್ಟಾಗಿದೆ.
ನಾಲ್ಕು ನಾಲ್ಕು ಜನ ನಿಂತ್ಕೊಳ್ಳಿ.
ಬರೀ ನಾಲ್ಕು ನಾಲ್ಕು ಜನ ನಿಂತ್ಕೊಬಿಡಿ.
ಹಾಗೆ ನೆಕ್ಸ್ಟ್ ಬೆಳಿಗ್ಗೆ ತಿಂಡಿ ಮಾಡಲಿಕ್ಕೆ ಅಂತ ಹೇಳಿ ಇಡ್ಲಿಗೆ ನೆನೆ ಹಾಕಿದ್ಲು ಶೀಲಾ. ಸೊ ಹಂಗಾಗಿ ಇಡ್ಲಿಗೆ ರುಬ್ಕೊಳ್ಳೋದಾಗಿರ್ಬೋದು, ಹಾಗೆ ಒಂದಷ್ಟು ವೆಜಿಟೇಬಲ್ಸ್ ಎಲ್ಲ ಕಟ್ ಮಾಡಿ ಇಟ್ಕೊಳ್ತಾಯಿದ್ರು ಎಲ್ಲರೂ ಕೂಡ. ಇಡ್ಲಿ ವಡೆ ಮತ್ತು ಸಾಗು ಚಟ್ನಿ ಎಲ್ಲ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ವಲ್ವ, ಹಾಗಾಗಿ ಒಂದಷ್ಟು ಪ್ರಿಪ್ರೇಷನ್ಸ್ ಎಲ್ಲ ಮಾಡ್ಕೋತಾ ಕೂತಿದ್ವಿ. ಹಾಗೆ ಹುಡುಗರು ಅಂತೂ ಎಲ್ಲರೂ ಹೊರಗಡೆ ಕೂತ್ಕೊಂಡು ಮಾತಾಡಿದ್ರು. ಹಾಗೆ ರಾತ್ರಿ ಆಗ್ತಿದ್ದಂಗೆ ಮಕ್ಕಳೆಲ್ಲ ಟೆರೆಸ್ ಮೇಲೇ ಸೇರ್ಕೊಂಡ್ಬಿಟ್ಟಿದ್ರು ಎಲ್ಲ. ಅಣ್ಣನ ಹತ್ರ ಪ್ರೊಜೆಕ್ಟರ್ ಇರೋದ್ರಿಂದ ಸೊ ಅದನ್ನು ಕಾರಲ್ಲಿ ತಗೊಂಡು ಬಂದ್ಬಿಟ್ಟಿದ್ದ. ಸೊ ಎಲ್ಲರೂ ಕುತ್ಕೊಂಡು ಟೆರೆಸ್ ಮೇಲೆ ಎಂಜಾಯ್ ಮಾಡ್ತಾಯಿದ್ರು. ಯಾವುದೋ ಫಿಲ್ಮ್ಸ್ ಅದು ಇದು ಎಲ್ಲ ಹಾಕ್ಕೊಂಡು ಎಂಜಾಯ್ ಮಾಡ್ಕೊಂಡು ಅಲ್ಲೇ ಮಲ್ಕೊಂಡ್ರು. ಯಾರು ಕೂಡ ರೂಮ್ಸಲ್ಲಿ ಮಲ್ಕೊಳ್ಳೇ ಇಲ್ಲ, ಎಲ್ಲ ಟೆರೆಸ್ ಮೇಲೇ ಮಲ್ಕೊಂಡು ಆರಾಮಾಗಿ ಕಾಲ ಕಳೆದ್ರು. ಸೊ ಒಂದಷ್ಟು ಜನ ಎದ್ದೋಗ್ಬಿಟ್ಟಿದ್ರು. ಆವಾಗ ಒಂದು ವೀಡಿಯೋ ಮಾಡ್ಕೊಂಡಿದ್ದೆ ಇದು ಬೆಳಗ್ಗೆ. ಸೊ ಹಾಗೆ ಬೆಳಗ್ಗೆ ಎಲ್ಲರೂ ಸೇರಿಕೊಂಡು ಇಡ್ಲಿ ಮಾಡಿ, ಗೊಜ್ಜು ಮಾಡಿ, ವಡೆ ಮಾಡಿ, ಎಲ್ಲರಿಗೂ ಒಂದಷ್ಟಷ್ಟು ಕೆಲಸಗಳಿತ್ತು ಅಂತಲೇ ಹೇಳ್ಬೋದು. ಎಲ್ಲರೂ ಸೇರಿದಾಗ ಎಲ್ಲರಿಗೂ ಕೆಲಸ ಇದ್ದೇ ಇರುತ್ತೆ. ಸೊ ಯಾರೂ ಕೂತಿರಲಿಲ್ಲ, ಎಲ್ಲರೂ ಒಂದೊಂದು ಕೆಲಸಗಳನ್ನ ಹುಡ್ಕೊಂಡು ಹುಡ್ಕೊಂಡು ಮಾಡೋರು. ಕೆಲವರೆಲ್ಲ ಬಡಿಸೋರು, ಕೆಲವರೆಲ್ಲ ಬೇಯಿಸಿ ಹಾಕೋದು, ಮತ್ತು ಕೆಲವರು ಗೊಜ್ಜೆಲ್ಲ ಮಾಡೋದು. ಈ ರೀತಿ ಒಂದಷ್ಟು ಎಲ್ಲರಿಗೂ ಅವ್ರದ್ದೇ ಆದ ಕೆಲಸಗಳಿತ್ತು. ಸೊ ಎಲ್ಲರೂ ತುಂಬಾ ಬ್ಯುಸಿ ಆಗಿಬಿಟ್ಟಿದ್ರು.
ಈ ಕಡೆ ತಿರುಗಿ ದಾಕಕ್ಕ.
ಏನು ನಿಮ್ಮಿಬ್ರದ್ದು ಏನು ಮಾಡ್ತಾ ಇದ್ದೀರಾ? ಏನು ಬರೀತಾ ಇದೀಯಮ್ಮ? ಆ ಬರೀತಾ ಇದೀಯಮ್ಮ? ಜಾಣ ಹೇಳ್ಕೊಡು ಒಳಗೆ. ಸೊ ಹಾಗೆ ಎಲ್ಲರಿಗೂ ತಿಂಡಿ ಎಲ್ಲ ಆದ ನಂತರ ಒಂದಷ್ಟು ಅಕ್ಕಪಕ್ಕ ಇರುವಂತಹ ದೇವಸ್ಥಾನಗಳಿಗೆ ಹೋಗೋಣ ಬರೋಣ ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಪ್ಲ್ಯಾನ್ ಮಾಡಿ ದೇವಸ್ಥಾನಗಳಿಗೆ ಕೂಡ ಹೋಗಿದ್ದು ಬಂದರು. ಒಂದು ದಿವಸ ಮನೇಲಿದ್ದರು ಅಷ್ಟೇ. ಇನ್ನು 2 ಡೇಸ್ ಅವರು ದೇವಸ್ಥಾನಗಳಿಗೆಲ್ಲ ಹೋಗಿ ವಿಸಿಟ್ ಮಾಡೋದು ಬರೋದೇ ಆಯಿತು. ನಾವೇನು ಹೋಗೋಕ್ಕೆ ಹೋಗಲಿಲ್ಲ, ಯಾಕಂದರೆ ಕೆಲಸಗಳಿರ್ತಿತ್ತಲ್ವ, ಕ್ಲೀನಿಂಗ್ ಆಗಿರ್ಬೋದು, ಅಡುಗೆ ಎಲ್ಲ ಪ್ರಿಪ್ರೇಷನ್ಸ್ ಈ ಥರ. ಸೊ ಹಂಗಾಗಿ ನಾವೇನು ಹೋಗಲಿಲ್ಲ. ಎಲ್ಲರೂ ಒಂದು ಕಡೆ ಸೇರಿದ್ರಂತೂ ಹೊತ್ತು ಹೋಗೋದೇ ಗೊತ್ತಾಗಲ್ಲ. ಸೊ ಬೇಗ ಬೇಗನೆ ಹೋಗುತ್ತೆ ಅಂತಲೇ ಹೇಳ್ಬೋದು. ಸೊ ಹಾಗೆ ಇದೆಲ್ಲ ಮುಗಿಸ್ಕೊಂಡು ಸಂಜೆನೇ ಎಲ್ಲರೂ ಕೂಡ ಹೊರಟರು. ಒಂಥರ ಬೇಜಾರಾಗ್ತಾಯಿತ್ತು. ಹಾಗೆ ಚೈತ್ರ ಅವ್ರ ಅತ್ತೆ ಅಂತೂ ತುಂಬ ಅಡ್ಮೈರ್ ಮಾಡ್ತಾಯಿದ್ರು, ಇಷ್ಟು ಚೆನ್ನಾಗಿ ಎಲ್ಲರೂ ಒಗ್ಗಟ್ಟಾಗಿರ್ತೀರಾ, ಎಷ್ಟು ಚೆನ್ನಾಗಿರ್ತೀರಾ, ತುಂಬ ಖುಷಿ ಆಯಿತು ಅಂತೆಲ್ಲ ಹೇಳ್ಕೊಂಡು ಖುಷಿಪಟ್ಟರು. ಸೊ ಇದಾಗಿತ್ತು ಇವತ್ತಿನ ನನ್ನ ಲಾಗ್. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಹಾಗೆಯೇ ಯಾರೆಲ್ಲ ನನ್ನ ಚಾನಲಿಂದ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching. See in the next vlog. Bye, take care.